Mohini Ekadashi Hindu ಕ್ಯಾಲೆಂಡರ್ನ ಪ್ರಕಾರ ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನಾಂಕದಂದು ಮೋಹಿನಿ ಏಕಾದಶಿಯ ಉಪವಾಸವನ್ನು ಆಚರಣೆ ಮಾಡಲಾಗತ್ತೆ. ಹಾಗಾದರೆ ಈ ವರ್ಷ ಮೋಹಿನಿ ಏಕಾದಶಿ ಯಾವಾಗ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವರ್ಷ ಮೋಹಿನಿ ಏಕಾದಶಿಯ ಉಪವಾಸವನ್ನು ಮೇ 8ನೇ ತಾರೀಕಿನಂದು ಆಚರಿಸಲಾಗತ್ತೆ. ನೀವು ಸಹ ಮೊದಲ ಬಾರಿಗೆ ಮೋಹಿನಿ ಏಕಾದಶಿಯ ಉಪವಾಸವನ್ನು ಆಚರಣೆ ಮಾಡ್ತಾ ಇದ್ದೀರಾ ಅಂತಂದರೆ ಉಪವಾಸವನ್ನು ಹೇಗೆ ಆಚರಿಸಬೇಕು, ಹಾಗೆ ಅದರ ನಿಯಮಗಳೇನು ಎಂಬುದನ್ನು ಇಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೋಹಿನಿ ಏಕಾದಶಿಯನ್ನು ಹೇಗೆ ಆಚರಣೆ ಮಾಡಲಾಗತ್ತೆ ಅಂತ ನೋಡೋಣ. ಮೋಹಿನಿ ಏಕಾದಶಿಯ ಉಪವಾಸವನ್ನು ಆಚರಿಸಲು ಕೆಲವು ಅನುಕ್ರಮಗಳನ್ನು ಅನುಸರಿಸೋದು ಅವಶ್ಯಕವಾಗಿರುತ್ತೆ. ಈ ಅನುಕ್ರಮಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ನೀವು ಉಪವಾಸವನ್ನು ಆಚರಣೆ ಮಾಡಿದ್ರೆ ಏಕಾದಶಿಯ ಸಂಪೂರ್ಣ ಪ್ರಯೋಜನಗಳನ್ನು ವೇಗವಾಗಿ ಪಡೆಯಬಹುದು. ಮೊದಲನೇದಾಗಿ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಉಪವಾಸ ವ್ರತವನ್ನು ಕೈಗೊಳ್ಳಬೇಕಾಗತ್ತೆ. ವಿಷ್ಣುವಿನ ಮೂರ್ತಿಯನ್ನು ಗಂಗಾ ನೀರಿನಿಂದ ಸ್ನಾನ ಮಾಡಿಸಿ ಹೂವುಗಳು, ತುಳಸಿ ಎಲೆಗಳು, ಹಳದಿ ಬಟ್ಟೆಗಳು ಹಾಗೆ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕಾಗತ್ತೆ. ಇನ್ನು ಪೂಜಾ ಸಾಮಗ್ರಿಗಳಲ್ಲಿ ಹಣ್ಣುಗಳು, ಹೂವುಗಳು, ಹೂಮಾಲೆಗಳು, ಧೂಪದ್ರವ್ಯ, ದೀಪ, ನೈವೇದ್ಯ, ಶ್ರೀಗಂಧ, ಕಲವ, ಗಂಟೆ, ಶಂಖ, ಹಳದಿ ಬಟ್ಟೆ, ವಿಷ್ಣುವಿನ ವಿಗ್ರಹ ಅಥವಾ ಚಿತ್ರ, ಗಂಗಾಜಲ, ತುಪ್ಪ, ಹತ್ತಿಬತ್ತಿ, ಸಿಹಿ ತಿಂಡಿಗಳು ಇತ್ಯಾದಿಗಳನ್ನು ಸೇರಿಸಿ. ಏಕಾದಶಿಯ ದಿನದಂದು ವಿಷ್ಣುವಿಗೆ ಪಂಚಾಮೃತ, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಿ. ವಿಷ್ಣುವಿಗೆ ತುಳಸಿ ಅಂದರೆ ತುಂಬ ಇಷ್ಟ. ಆದ್ದರಿಂದ ನೈವೇದ್ಯದಲ್ಲಿ ತುಳಸಿ ಎಲೆಗಳನ್ನು ಖಂಡಿತವಾಗಿ ಸೇರಿಸಿ. ಮೋಹಿನಿ ಏಕಾದಶಿ ಉಪವಾಸ ಕಥೆಯನ್ನು ಕೂಡ ಪಠಣೆ ಮಾಡಬೇಕಾಗತ್ತೆ. ಪೂಜೆ ಮಾಡಿದ ನಂತರ ಆರತಿ ಮಾಡಿ ದೇವರಿಗೆ ಭೋಗವನ್ನು ಅರ್ಪಿಸಬೇಕಾಗತ್ತೆ. ಹಾಗೆ ಈ ದಿನ ವಿಷ್ಣುವಿನ ಜೊತೆಗೆ ಲಕ್ಷ್ಮೀ ದೇವಿಯನ್ನು ಸಹ ಪೂಜಿಸಬೇಕಾಗತ್ತೆ. ಇನ್ನು ಪಾರಣ ಬಂದ್ಬಿಟ್ಟು ದ್ವಾದಶಿ ತಿಥಿಯಂದು ಪ್ರದೋಷ ಉಪವಾಸದ ಮೊದಲು ಏಕಾದಶಿಯನ್ನು ಪೂರ್ಣಗೊಳಿಸಬೇಕಾಗತ್ತೆ. ಇಷ್ಟೆಲ್ಲ ಆಚರಣೆ ಮಾಡೋದ್ರಿಂದ ಆಗುವ ಲಾಭ ಏನು ಅಂತ ನೋಡೋದಾದರೆ, ಮೋಹಿನಿ ಏಕಾದಶಿಯ ಪವಿತ್ರ ದಿನದಂದು ವಿಧಿವಿಧಾನಗಳ ಪ್ರಕಾರ ಪೂಜೆ ಮಾಡೋದ್ರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ, ಹಾಗೆ ಮರಣಾನಂತರ ಮೋಕ್ಷವನ್ನು ಪಡಿಬಹುದು ಅನ್ನುವ ಒಂದು ಧಾರ್ಮಿಕ ನಂಬಿಕೆ ಇದೆ. ಮೋಹಿನಿ ಏಕಾದಶಿಯಂದು ಉಪವಾಸ ಮಾಡುವ ವ್ಯಕ್ತಿಯು ಸಹ ಶಾಶ್ವತ ಪುಣ್ಯವನ್ನು ಪಡಿತಾನೆ. ಅಲ್ಲದೆ ಆ ವ್ಯಕ್ತಿಯು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿಯನ್ನು ಪಡೆಯುತ್ತಾನೆ. ಅಲ್ಲದೆ ಮೋಹಿನಿ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ವ್ಯಕ್ತಿಯ ಎಲ್ಲ ಕೆಲಸಗಳು ಸಿದ್ಧಿಯಾಗುತ್ತವೆ.
ಹಾಗಾದರೆ ಮೋಹಿನಿ ಏಕಾದಶಿ ಅಂದು ಏನು ಮಾಡಬಾರ್ದು ಅನ್ನೋ ಒಂದಷ್ಟು ಅಂಶಗಳನ್ನು ನೋಡೋಣ. ಮೋಹಿನಿ ಏಕಾದಶಿ ಅಂದು ತಾಮಸ ಆಹಾರ ಮತ್ತು ಮಾದಕ ವಸ್ತುಗಳನ್ನು ಸೇವಿಸಬಾರ್ದು. ಹೀಗೆ ಮಾಡೋದ್ರಿಂದ ಪಾಪ ಸಂಭವಿಸಬಹುದು. ಹಾಗೆ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಅಸಂತೋಷಗೊಳ್ಳಬಹುದು. ಮೋಹಿನಿ ಏಕಾದಶಿಯ ದಿನದಂದು ಮಾಂಸ, ಮದ್ಯ, ಬೆಳ್ಳುಳ್ಳಿ, ಈರುಳ್ಳಿ ಇತ್ಯಾದಿಗಳನ್ನು ಸೇವನೆ ಮಾಡೋದನ್ನು ತಪ್ಪಿಸಬೇಕು. ಹಾಗೆ ಏಕಾದಶಿಯ ದಿನದಂದು ಯಾರೊಂದಿಗೂ ಕೂಡ ಜಗಳವನ್ನು ಮಾಡಬಾರ್ದು, ಜೊತೆಗೆ ವಾದ ವಿವಾದಗಳನ್ನು ಮಾಡಬಾರ್ದು. ಹಾಗಾದರೆ ಮೋಹಿನಿ ಏಕಾದಶಿಯ ಶುಭ ಮುಹೂರ್ತ ಯಾವುದು ಅಂತ ಅಂದರೆ, 2025ರ ಮೋಹಿನಿ ಏಕಾದಶಿಯ ತಿಥಿ ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯು ಮೇ 7ರಂದು ಬೆಳಗ್ಗೆ 10:19ಕ್ಕೆ ಪ್ರಾರಂಭವಾಗುತ್ತದೆ. ಈ ತಿಥಿಯು ಮರುದಿನ ಮೇ 8ರಂದು ಮಧ್ಯಾಹ್ನ 12:29ಕ್ಕೆ ಕೊನೆಗೊಳ್ಳುತ್ತದೆ. ನಾವು ಉದಯ ತಿಥಿಯ ಪ್ರಕಾರ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಮೇ 8ರಂದು ಮೋಹಿನಿ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡಲಾಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮೋಹಿನಿ ಏಕಾದಶಿ ಯಾವಾಗ ಬಂದಿದೆ, ಯಾವತ್ತು ಆಚರಣೆ ಮಾಡಬೇಕು, ಅದರ ಶುಭ ಮುಹೂರ್ತ ಯಾವುದು, ಹಾಗೆ ಯಾವ ಯಾವುದನ್ನು ಸೇವಿಸಬೇಕು, ಯಾವುದನ್ನು ಸೇವಿಸಬಾರ್ದು, ಪೂಜೆಯ ವಿಧಾನ ಹೇಗೆ, ಇದೆಲ್ಲದರ ಮಾಹಿತಿಯನ್ನು ನೀವು ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೂ ಕೂಡ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.